ಕೋಲಾರದಲ್ಲಿ ಕೊನೆಯಾಗದ ಅಸಮಾಧಾನದ ಬೇಗುದಿ. ಅಳಿಯನಿಗೆ ಟಿಕೆಟ್ ತಪ್ಪಿದ್ದಕ್ಕೆ ಸಚಿವ ಮುನಿಯಪ್ಪ ಬೇಸರ ವ್ಯಕ್ತಪಡಿಸಿದ್ರು. ಸಿಎಂ ಡಿಸಿಎಂ ವಿರುದ್ಧವೇ ಸಚಿವ ಮುನಿಯಪ್ಪ ಮುನಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ನಮ್ಮ ಅಳಿಯನ ಪರ ಒಲವಿತ್ತು, ರಾಜ್ಯ ನಾಯಕರಿಗೆ ಗಲಾಟೆ ಬಗೆಹರಿಸಲು ಆಗಲಿಲ್ಲ, ಹೀಗಾಗಿ ಮೂರನೇ ಅಭ್ಯರ್ಥಿಗೆ ಕೋಲಾರ ಟಿಕೆಟ್ ಕೊಟ್ಟಿದ್ದಾರೆ. ನಾಯಕರು ರಾಜಿ ಸೂತ್ರ ಮಾಡದಿರೋದು ಬೇಸರವಾಗಿದೆ. ಚುನಾವಣೆಯಲ್ಲಿ ಗೌತಮ್ ಪರ ಪ್ರಚಾರ ಮಾಡ್ತೇನೆ. ಕೋಲಾರ ಟಿಕೆಟ್ ಬಗ್ಗೆ ಸಚಿವ ಮುನಿಯಪ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹೈಕಮಾಂಡ್ನವರು ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದರು, ತೀರ್ಮಾನ ಮಾಡಿದ್ದರು ಚಿಕ್ಕಪೆದ್ದಣ್ಣವರು. ನಮ್ಮಲ್ಲಿ ಸ್ವಲ್ಪ ಜಗಳಗಳಿದ್ದಿದ್ದಕ್ಕೆ ಅಧ್ಯಕ್ಷರಿಗೂ ಮುಖ್ಯಮಂತ್ರಿಗಳು ಬಿಟ್ಟರು. ಅವರು ಇದನ್ನು ಪರಿಹಾರ ಮಾಡೋಕ್ಕಾಗದೆ ಮೂರನೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇಂಥ ಗಲಾಟೆಗಳು ಸಾಕಷ್ಟು ಕಡೆ ಇತ್ತು, ಅವನ್ನೆಲ್ಲ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದನ್ನು ಅವರು ಮಾಡೋಕ್ಕಾಗಿಲ್ಲ. ನಾನು ಹೇಳಿ ನೋಡಿದೆ, ಅವಕಾಶ ಮಾಡಿಕೊಡಿ, ಗೆಲ್ಲಿಸ್ಕೊಡ್ತೀನಿ ಅಂತ. ಆದರೂ ಕೂಡ ಆಗ್ತಾ ಇಲ್ಲ ಅವ್ರ ಕೈಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.